ಚುನಾವಣೋತ್ತರ ಸಮೀಕ್ಷೆ ಹೊರಬೀಳ್ತು. ಆ ಸಮೀಕ್ಷೆಯಲ್ಲಿ ಮೋದಿ ಹ್ಯಾಟ್ರಿಕ್ ಹೀರೋ, ಕೇಂದ್ರದಲ್ಲಿ ಸತತ ಮೂರನೇ ಬಾರಿಗೆ. ಹಾಗಿದ್ರೆ ಎನ್ಡಿಎ ಅಧಿಕಾರದ ಗದ್ದುಗೆ ಏರುತ್ತಾ? ವಿಪಕ್ಷಗಳೆಲ್ಲ ಒಟ್ಟಾಗಿ ಸ್ಪರ್ಧಿಸಿದ್ರು ಮೋದಿ ಅಲೆ ಭದ್ರನ? ಹಾಗಿದ್ರೆ ಕೇಂದ್ರದಲ್ಲಿ ಅಧಿಕಾರಕ್ಕೇರುವ ಇಂಡಿಯಾ ಒಕ್ಕೂಟದ ಮೈತ್ರಿಯ ಕನಸು ಛಿದ್ರನ? 10 ವರ್ಷಗಳ ಬಳಿಕವೂ ಬಿಜೆಪಿಗೆ ಮತದಾರನ ಗ್ಯಾರಂಟಿನ? ಉತ್ತರ ಭಾರತ ಸಂಪೂರ್ಣ ಕೇಸರಿಮಯ ಅಂತಿದೆ ಸಮೀಕ್ಷೆ. ಜೂನ್ 4ಕ್ಕೆ ರಿಸಲ್ಟ್ ಹೊರಬೀಳುತ್ತೆ. ನಿನ್ನೆ ಕೊನೆಯ ಹಂತದ ಮತದಾನ ಮುಗಿತಾ ಇದ್ದಂತೆ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಮೋದಿಗೆ ಬಹುಪರಾಗ್ ಹೇಳಲಾಗಿದ್ದು, ಕೇಂದ್ರದಲ್ಲಿ ಸತತ ಮೂರನೇ ಬಾರಿಗೆ ಹಾಗಿದ್ರೆ ಎನ್ಡಿಎಗೆ ಅಧಿಕಾರನ? 10 ವರ್ಷಗಳ ಬಳಿಕವೂ ಬಿಜೆಪಿಗೆ ಮತದಾರನ ಗ್ಯಾರಂಟಿನ? ಎಸ್, ಎಕ್ಸಿಟ್ ಪೋಲ್ನಲ್ಲಿ ಡೀಟೇಲ್ಸ್ಗಳನ್ನ ಗಮನಿಸ್ತಾ ಇದ್ದೀವಿ. ಆಕ್ಸಿಸ್ ಇಂಡಿಯಾ ಪ್ರಕಾರ ಎನ್ಡಿಎ 361ರಿಂದ 401, ಐಎನ್ಡಿಐಎ 131ರಿಂದ 166 ಸ್ಥಾನಗಳನ್ನ ಗಳಿಸಬಹುದು. ಇತರೆ 8ರಿಂದ 20 ಸ್ಥಾನಗಳನ್ನ ಗಳಿಸಬಹುದು ಅಂತಿದೆ ಇಂಡಿಯಾ ಟುಡೇ ಸಮೀಕ್ಷೆ. 361ರಿಂದ 401 ಅಂದ್ರೆ ಆರಂಭದಿಂದಲೂ ಬಿಜೆಪಿ ಪಡೆ 400 ಪಾರ್ 400 ಪಾರ್ ಅಂತ ಹೇಳ್ತಲೇ ಬರ್ತಿತ್ತು. ಹಾಗಿದ್ರೆ ನಿಜಕ್ಕೂ ಅದು ಸಾಧ್ಯ ಆಗತ್ತಾ? ಇಂಡಿಯಾ ಟುಡೇ ಸಮೀಕ್ಷೆಯ ಪ್ರಕಾರ 401ರವರೆಗಿನ ಸಾಧ್ಯತೆಗಳನ್ನ ಕೊಡಲಾಗಿದೆ. ಮಿನಿಮಮ್ ಅಂದ್ರೂ 361 ಬರುತ್ತೆ ಅಂತಿದೆ ಇಂಡಿಯಾ ಟುಡೇ ಸಮೀಕ್ಷೆ. ಹಾಗೆ ಇನ್ನುಳಿದ ಸಮೀಕ್ಷೆಗಳ ಪ್ರಕಾರ ನಾವು ಗಮನಿಸ್ತಾ ಹೋದ್ರೆ, ರಿಪಬ್ಲಿಕ್ ಟಿವಿ ಸಮೀಕ್ಷೆ ಪ್ರಕಾರ ಎನ್ಡಿಎ ಒಕ್ಕೂಟ 359 ಸೀಟ್ಗಳನ್ನ ಗೆದ್ರೆ ಐಎನ್ಡಿಐಎ 154, ಇತರೆ 30 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಬಹುದು ಅಂತಿದೆ. ಇನ್ನು ಇಂಡಿಯಾ ನ್ಯೂಸ್ ಪ್ರಕಾರ 371 ಎನ್ಡಿಎ ಪಾಲಾಗುತ್ತೆ, 125 ಐಎನ್ಡಿಐಗೆ ಹಾಗೂ 47 ಇತರೆ. ಇನ್ನು ಮ್ಯಾಟ್ರಿಕ್ಸ್ ಪ್ರಕಾರ 353ರಿಂದ 368 ಸ್ಥಾನಗಳು ಎನ್ಡಿಎಗೆ ಬರಬಹುದು, 118ರಿಂದ 133 ಮೈತ್ರಿ ಒಕ್ಕೂಟಕ್ಕೆ, 43ರಿಂದ 48 ಇತರೆ. ಇನ್ನು ಜಿ ನ್ಯೂಸ್ ಪ್ರಕಾರ 353ರಿಂದ 367 ಎನ್ಡಿಎಗೆ, 118ರಿಂದ 133 ಸೇಮ್ ಇದೆ ಇಲ್ಲೂ ಕೂಡ ಜಿ ನ್ಯೂಸ್ ಸಮೀಕ್ಷೆ ಪ್ರಕಾರ ಇಂಡಿಯಾ ಒಕ್ಕೂಟಕ್ಕೆ ಸಿಗುವಂಥದ್ದು. ಹಾಗೆ ಇತರೆ 43ರಿಂದ 67. ಅಂದ್ರೆ ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ 350ರನ್ನ ದಾಟ್ತಾ ಇದೆ ಬಹುತೇಕ ಸಮೀಕ್ಷೆಗಳ ಲೆಕ್ಕಾಚಾರ. ಜನ್ ಕಿ ಬಾತ್ ಪ್ರಕಾರ 362ರಿಂದ 392 ಎನ್ಡಿಎ ಒಕ್ಕೂಟಕ್ಕೆ, 141ರಿಂದ 161 ಹಾಗೂ 10ರಿಂದ 20 ಸ್ಥಾನಗಳಲ್ಲಿ ಇತರೆ ಗೆಲ್ಲಬಹುದು. ಇನ್ನು ಲೋಕ್ಪಾಲ್ 325ರಿಂದ 335 ಎನ್ಡಿಎ, 155ರಿಂದ 165 ಇಂಡಿಯಾ ಒಕ್ಕೂಟ, 48ರಿಂದ 55 ಇತರೆ. ಇನ್ನು ನ್ಯೂಸ್ ನೇಷನ್ ಪ್ರಕಾರ 342ರಿಂದ 378 ಸ್ಥಾನಗಳು ಎನ್ಡಿಎ ಪಾಲಾದ್ರೆ ಇಂಡಿಯಾ ಒಕ್ಕೂಟ 153ರಿಂದ 159 ಸ್ಥಾನ ಗೆಲ್ಲುತ್ತೆ ಹಾಗೂ 21ರಿಂದ 23 ಸ್ಥಾನದಲ್ಲಿ ಇತರೆ ಪಕ್ಷಗಳು ಗೆಲ್ಲಬಹುದು. ಇನ್ನು ಪೋಲ್ ಆಫ್ ಪೋಲ್, ನಾವು ಎಲ್ಲಾ ಪೋಲ್ಗಳ ಒಟ್ಟಾರೆಯಾದಂತಹ ಸರಾಸರಿ ಗಮನಿಸ್ತಾ ಹೋದ್ರೆ NDA ಒಕ್ಕೂಟ 359 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಬಹುದು. ಇಂಡಿಯಾ ಒಕ್ಕೂಟ 142 ಹಾಗೂ ಇತರೆ 42. ಅಂದ್ರೆ ಕಳೆದ ಬಾರಿಗಿಂತಲೂ ಹೆಚ್ಚೇ ಆಗತ್ತೆ ಅಂತಿದೆ ಸಮೀಕ್ಷೆಗಳು. ಜೊತೆಗೆ ಇಂಡಿಯಾ ಟುಡೇ ಸಮೀಕ್ಷೆ ಪ್ರಕಾರ ಅಂತೂ 400 ಪಾರ್ ಆಗುವಂತ ಚಾನ್ಸಸ್ ಕೂಡ ದೂರ ಇಲ್ಲ ಅನ್ನೋದು. ಸಮೀಕ್ಷೆಯೇ ನಿಜವಾದ್ರೆ, ಎಕ್ಸಿಟ್ ಪೋಲೇ ಎಕ್ಸಾಕ್ಟ್ ಆದ ರಿಸಲ್ಟ್ ತಂದ್ರೆ ಮತ್ತೊಮ್ಮೆ ಹ್ಯಾಟ್ರಿಕ್ ಗೆಲುವಿನೊಂದಿಗೆ ಮೋದಿ ಅಧಿಕಾರದ ಗದ್ದುಗೆ ಏರೋದು, NDA ಸತತ ಮೂರನೇ ಬಾರಿಗೆ ಅಧಿಕಾರವನ್ನು ಪಡೆಯೋದು ಗ್ಯಾರಂಟಿ ಆಗತ್ತೆ. ಇದು ಸಮೀಕ್ಷೆಯ ವಿಚಾರ ನಾವು ಮಾತನಾಡ್ತಾ ಇರುವಂಥದ್ದು. ಎಸ್, ಇನ್ನು ರಾಜ್ಯವಾರು ನಾವು ಗಮನಿಸ್ತಾ ಹೋದ್ರೆ ಸಮೀಕ್ಷೆ ಏನ್ ಹೇಳ್ತಾ ಇದೆ? ಕರ್ನಾಟಕದ ಎಲ್ಲಾ ಎಕ್ಸಿಟ್ ಪೋಲ್ದಲ್ಲೂ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಎಲ್ಲಾ ಸಮೀಕ್ಷೆಯಲ್ಲೂ ರಾಜ್ಯದಲ್ಲಿ ಎರಡಂಕಿಯನ್ನ ಕಾಂಗ್ರೆಸ್ ದಾಟಿಲ್ಲ. ಪೋಲ್ ಸ್ಟ್ರಾಟ್ ಸಮೀಕ್ಷೆಯಲ್ಲಿ ಮಾತ್ರ ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನ ಸಿಕ್ಕಿದೆ. ಎಷ್ಟು? ಪೋಲ್ ಸ್ಟ್ರಾಟ್ ಪ್ರಕಾರ ಕಾಂಗ್ರೆಸ್ಗೆ 8 ಸ್ಥಾನ ಸಿಗಲಿದೆ. ಇನ್ನುಳಿದ ಎಲ್ಲಾ ಸಮೀಕ್ಷೆಗಳಲ್ಲೂ ಕೂಡ ಕರ್ನಾಟಕದಲ್ಲಿ NDAಗೆ ಹೆಚ್ಚು ಸ್ಥಾನ, ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಹೆಚ್ಚು ಸ್ಥಾನ, 20ಕ್ಕೂ ಹೆಚ್ಚು ಸ್ಥಾನವನ್ನೇ ಉಳಿದೆಲ್ಲ ಸಮೀಕ್ಷೆಗಳು ಕೂಡ ಹೇಳ್ತಾ ಇರುವಂತದ್ದು. ಪೋಲ್ ಸ್ಟ್ರಾಟ್ ಮಾತ್ರ ಕಾಂಗ್ರೆಸ್ಗೆ 8 ಸ್ಥಾನ ಸಿಗಬಹುದು ಅಂತ ಇದೆ. ಎಸ್, ಗಮನಿಸ್ತಾ ಇದ್ದೀವಿ, ಇಂಡಿಯಾ ಟುಡೇ ಪ್ರಕಾರ ಬಿಜೆಪಿ 20ರಿಂದ 22 ಸ್ಥಾನಗಳನ್ನ ಗೆಲ್ಲಬಹುದು, ಜೆಡಿಎಸ್ 2ರಿಂದ 3, ಇನ್ನು ಕಾಂಗ್ರೆಸ್ 3ರಿಂದ 5 ಗೆಲ್ಲಬಹುದು. ಇಂಡಿಯಾ ಟಿವಿ ಪ್ರಕಾರ ಬಿಜೆಪಿ 18ರಿಂದ 22, ಜೆಡಿಎಸ್ 1ರಿಂದ 3, ಕಾಂಗ್ರೆಸ್ 4ರಿಂದ 8. ಅಂದ್ರೆ ಇಲ್ಲೂ ಕೂಡ NDA ಒಕ್ಕೂಟ ಅಂದ್ರೆ ಮೈತ್ರಿ ಪಡೆಗೆ 20ಕ್ಕೂ ಅಧಿಕ ಸ್ಥಾನ ಸಿಗುತ್ತೆ ಅಂತಿದೆ ಸಮೀಕ್ಷೆ. CNN news 18 ಪ್ರಕಾರ 21ರಿಂದ 24ರಲ್ಲಿ ಬಿಜೆಪಿ ಗೆಲ್ಲಬಹುದು, 1ರಿಂದ 2 ಸ್ಥಾನಗಳು ಜೆಡಿಎಸ್ ಪಾಲಾಗಬಹುದು, 3ರಿಂದ 7ರಲ್ಲಿ ಮಾತ್ರ ಕಾಂಗ್ರೆಸ್ ಗೆಲ್ಲಬಹುದು ಅಂತಿದೆ. ಆದ್ರೆ ಪೋಲ್ ಸ್ಟ್ರಾಟ್ ಹೇಳ್ತಾ ಇರುವಂತದ್ದು, ಪೋಲ್ ಸ್ಟ್ರಾಟ್ ಪ್ರಕಾರ 18 ಬಿಜೆಪಿ, 2 ಜೆಡಿಎಸ್, 8 ಕಾಂಗ್ರೆಸ್. ಇಲ್ಲೂ ಕೂಡ 20 ದಾಟ್ತಾ ಇದೆ ಒಕ್ಕೂಟ. ಆಕ್ಸಿಸ್ ಮೈ ಇಂಡಿಯಾ ಪ್ರಕಾರ 23ರಿಂದ 25, ಜೆಡಿಎಸ್ 2ರಿಂದ 3, ಕಾಂಗ್ರೆಸ್ 3ರಿಂದ 5. ಒಟ್ಟಾರೆ ಪೋಲ್ ಆಫ್ ಪೋಲ್ ನಾವು ಗಮನಿಸ್ತಾ ಹೋದ್ರೆ ಬಿಜೆಪಿಗೆ 21, ಜೆಡಿಎಸ್ಗೆ 2, ಅಂದ್ರೆ ಸುಮಾರು 23 ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಗೆಲುವನ್ನ ಸಾಧಿಸಬಹುದು. ಕೇವಲ 5 ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನ ಕಾಂಗ್ರೆಸ್ ಪಡಿಬಹುದು ಅಂತ ಇದೆ ಸಮೀಕ್ಷೆ. ಹಾಗಾಗಿ ಕಾಂಗ್ರೆಸ್ನ ಲೆಕ್ಕಾಚಾರ ಉಲ್ಟಾ ಆಯ್ತಾ?
ಇನ್ನು ರಿಪಬ್ಲಿಕ್ ಪ್ರಕಾರ NDA ಒಕ್ಕೂಟ 22, ಅಂದ್ರೆ ಕರ್ನಾಟಕದ್ದೇ ನಾವು ಹೇಳ್ತಾ ಇರೋದು, ಬಿಜೆಪಿ ಜೆಡಿಎಸ್ ಒಟ್ಟಾರೆಯಾಗಿ 22 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು. INDI ಒಕ್ಕೂಟ ಅಂದ್ರೆ ಕಾಂಗ್ರೆಸ್ 6 ಕ್ಷೇತ್ರಗಳಲ್ಲಿ. ಪಿ ಮಾರ್ಕ್ ಪ್ರಕಾರ 22 NDAಗೆ, 6 INDIಗೆ. ABP news ಪ್ರಕಾರ 23ರಿಂದ 25 ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ NDA ಗೆಲುವನ್ನು ಸಾಧಿಸಿದ್ರೆ 3ರಿಂದ 5ರಲ್ಲಿ INDIA. Pole of pole ಗಮನಿಸ್ತಾ ಹೋದ್ರೆ 22 NDAಗೆ, 6 ಇಂಡಿಯಾ ಒಕ್ಕೂಟಕ್ಕೆ. ಅಂದ್ರೆ ಇಲ್ಲೂ ಕೂಡ ಎರಡಂಕಿಯನ್ನ ದಾಟಿಲ್ಲ ಕಾಂಗ್ರೆಸ್. ಜೊತೆಗೆ NDA BJP JDS ಮೈತ್ರಿ ಕರ್ನಾಟಕದಲ್ಲಿ 20ಕ್ಕೂ ಅಧಿಕ ಕ್ಷೇತ್ರ ಅಂದ್ರೆ 22ರಲ್ಲಿ ಗೆಲುವನ್ನ ಸಾಧಿಸಬಹುದು. ಬಿಜೆಪಿ ಜೆಡಿಎಸ್ ಮೈತ್ರಿಗೆ 20ಕ್ಕೂ ಹೆಚ್ಚು ಸ್ಥಾನ ಸಿಗುತ್ತೆ ಅಂತ exit poll ಹೇಳ್ತಾ ಇದೆ. ರಿಸಲ್ಟ್ ಕೂಡ ಇದೇ ರೀತಿಯಲ್ಲಿ ಬರುತ್ತಾ ಅನ್ನುವಂತಹ ಕುತೂಹಲಕ್ಕೆ ಜೂನ್ 4 ಉತ್ತರ ಆಗತ್ತೆ. ಆದ್ರೆ exit poll ಅಂತೂ ಬಿಜೆಪಿ ಪಾಲಿಗೆ ಗೆಲುವನ್ನೇ ಕೊಡ್ತಾ ಇದೆ, 20ಕ್ಕೂ ಹೆಚ್ಚು ಸ್ಥಾನಗಳನ್ನ ನೀಡ್ತಾ ಇದೆ. ಇನ್ನು ಬಹಳ ನಿರೀಕ್ಷೆ ಇರುವಂಥದ್ದು, ಕುತೂಹಲ ಇರುವಂಥದ್ದು ಉತ್ತರ ಪ್ರದೇಶದ ಬಗ್ಗೆ. ಉತ್ತರ ಪ್ರದೇಶದಲ್ಲಿ ಏನ್ ಹೇಳ್ತಾ ಇದೆ exit poll? ಉತ್ತರ ಪ್ರದೇಶದಲ್ಲೂ ಬಿಜೆಪಿಗೆ ಹೆಚ್ಚು ಸ್ಥಾನ ಅಂತಿದೆ ಸಮೀಕ್ಷೆ. ದೊಡ್ಡ ದೊಡ್ಡ ರಾಜ್ಯಗಳಲ್ಲೂ ಕೂಡ ಬಿಜೆಪಿಗೆ ಬಹುಪರ. 80 ಕ್ಷೇತ್ರಗಳಿರುವಂತಹ ಉತ್ತರ ಪ್ರದೇಶದಲ್ಲೂ ಕೂಡ ಕೇಸರಿ ಕಮಾಲ್. ಯುಪಿ ಗೆದ್ರೆ ಗದ್ದುಗೆ ಅವರಿಗೆ ಎನ್ನುವಂಥ ಮಾತಿದೆ. ಈ ಬಾರಿಯೂ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಹೆಚ್ಚು ಸ್ಥಾನ ಅಂತಿದೆ ಸಮೀಕ್ಷೆ. 80 ಕ್ಷೇತ್ರಗಳಿದೆ ಉತ್ತರ ಪ್ರದೇಶದಲ್ಲಿ, ಅಲ್ಲೂ ಕೂಡ ಕೇಸರಿ ಕಮಾಲ್ ಮಾಡುತ್ತೆ ಅನ್ನೋದು ಸಮೀಕ್ಷಾ ವರದಿ. ಸಮೀಕ್ಷೆಗಳ ಪ್ರಕಾರ ಹಾಗಿದ್ರೆ ಉತ್ತರ ಪ್ರದೇಶದ 80 ಕ್ಷೇತ್ರಗಳ ಪೈಕಿ INDIಗೆ ಎಷ್ಟು, NDAಗೆ ಎಷ್ಟು, ಅದರ ಡೀಟೇಲ್ಸ್ ನಿಮ್ಮ ಎದುರುಗಿಡ್ತಾ ಹೋಗ್ತೀವಿ. ದೊಡ್ಡ ದೊಡ್ಡ ರಾಜ್ಯಗಳಲ್ಲೂ ಕೂಡ ಬಿಜೆಪಿಗೆ ಬಹುಪರಾಗ್ ಅಂತ ಇದೆ ಸಮೀಕ್ಷೆ. ಎಸ್, ಅಂಕಿ ಸಂಖ್ಯೆ ನೋಡೋಣ. ಉತ್ತರ ಪ್ರದೇಶದಲ್ಲಿ ಮೆಟ್ರಿಸ್ ಸಮೀಕ್ಷೆ ಪ್ರಕಾರ 72 NDA ಪಾಲಾಗುತ್ತೆ, 8 ಇಂಡಿಯಾ ಒಕ್ಕೂಟಕ್ಕೆ. ಇನ್ನು ಜಿ ನ್ಯೂಸ್ ಪ್ರಕಾರ 67ರಿಂದ 74 ಸ್ಥಾನಗಳು NDA ಪಾಲಾದ್ರೆ 6ರಿಂದ 11 ಇಂಡಿಯಾ ಒಕ್ಕೂಟಕ್ಕೆ. ಪಿ ಮಾರ್ಕ್ ಪ್ರಕಾರ 69 NDAಗೆ, 11 ಇಂಡಿಯಾ ಒಕ್ಕೂಟಕ್ಕೆ. ನ್ಯೂಸ್ ನೇಷನ್ ಪ್ರಕಾರ 67 NDA ಪಾಲಾದ್ರೆ 10 ಕ್ಷೇತ್ರಗಳಲ್ಲಿ ಮಾತ್ರ ಇಂಡಿಯಾ ಒಕ್ಕೂಟ ಗೆಲುವನ್ನ ಸಾಧಿಸಬಹುದು ಅಂತ ಇದೆ. ಇದು ಉತ್ತರ ಪ್ರದೇಶದ ಸಮೀಕ್ಷೆ. ಇನ್ನು ಇಂಡಿಯಾ ನ್ಯೂಸ್ 69 ಅಂತಿದೆ NDAಗೆ, ಇಂಡಿಯಾ ಒಕ್ಕೂಟಕ್ಕೆ 11. ಜನ್ ಕಿ ಬಾತ್ನಲ್ಲೂ ಅಷ್ಟೇ.
ಒಟ್ಟಾರೆ ಉತ್ತರ ಪ್ರದೇಶದಲ್ಲೂ ಕೂಡ ಈ ಬಾರಿ ಬಿಜೆಪಿಗೆ ಬಹುಪರಾಗಂತಿದೆ ಸಮೀಕ್ಷೆ. ಇನ್ನು ಪಶ್ಚಿಮ ಬಂಗಾಳದ ಲಿಸ್ಟ್ ಗಮನಿಸ್ತಾ ಹೋದ್ರೆ ಜಿ ನ್ಯೂಸ್ ಪ್ರಕಾರ 21ರಿಂದ 25 ಬಿಜೆಪಿ, 16ರಿಂದ 20 ಟಿಎಂಸಿ, 1 ಇಂಡಿಯಾ ಒಕ್ಕೂಟಕ್ಕೆ. ಮೆಟ್ರಿಸ್ ಪ್ರಕಾರ 21ರಿಂದ 25 ಬಿಜೆಪಿ, 16ರಿಂದ 20 ಟಿಎಂಸಿ, ಇಂಡಿಯಾ ಒಕ್ಕೂಟಕ್ಕೆ 1. ಜನ್ ಕಿ ಬಾತ್ ಪ್ರಕಾರ 21ರಿಂದ 26 ಬಿಜೆಪಿ ಪಾಲಾಗಬಹುದು, 16ರಿಂದ 18 ಟಿಎಂಸಿ ಪಾಲಾಗಬಹುದು. ಸುಮಾರು 2 ಸ್ಥಾನಗಳು ಇಂಡಿಯಾ ಒಕ್ಕೂಟಕ್ಕೆ ಸಿಗಬಹುದು ಅನ್ನೋದು. ರಿಪಬ್ಲಿಕ್ ಟಿವಿ ಸಮೀಕ್ಷೆಯ ಪ್ರಕಾರ 22 ಬಿಜೆಪಿಗೆ, 20 ಟಿಎಂಸಿಗೆ. ಇನ್ನು ಇಂಡಿಯಾ ನ್ಯೂಸ್ ಪ್ರಕಾರ 21 ಸ್ಥಾನಗಳಲ್ಲಿ ಬಿಜೆಪಿ ಪಶ್ಚಿಮ ಬಂಗಾಳದಲ್ಲಿ ಗೆಲುವು ಸಾಧಿಸಿದ್ರೆ 19 ಟಿಎಂಸಿ ಆಗುತ್ತೆ, 2 ಇಂಡಿಯಾ ಒಕ್ಕೂಟಕ್ಕೆ. ಒಟ್ಟಾರೆ ಪೋಲ್ ಆಫ್ ಪೋಲ್ ಗಮನಿಸ್ತಾ ಹೋದ್ರೆ 22 ಕ್ಷೇತ್ರಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಗೆಲುವಿನ ನಗೆ ಬೀರಬಹುದು, 18ರಲ್ಲಿ ಟಿಎಂಸಿ, 2ರಲ್ಲಿ ಇಂಡಿಯಾ ಒಕ್ಕೂಟ ಅಂತಿದೆ. ಪಶ್ಚಿಮ ಬಂಗಾಳದಲ್ಲೂ ಕೂಡ ಬಿಜೆಪಿ ಕೈ ಮೇಲಾದಂತೆ ಸಮೀಕ್ಷೆಗಳು ಹೇಳ್ತಾ ಇರುವಂಥದ್ದು. ಎಸ್, ಹಾಗೆ ಮಹಾರಾಷ್ಟ್ರದ ಅಂಕೆ ಸಂಖ್ಯೆಗಳಿಗೆ ಏನು ಹೇಳ್ತಾ ಇದೆ? ಮಹಾರಾಷ್ಟ್ರದಲ್ಲಿ ನಡೆದಂತಹ ಸಮೀಕ್ಷೆ ಪ್ರಕಾರ 48 ಕ್ಷೇತ್ರಗಳು ಬರುತ್ತೆ ಮಹಾರಾಷ್ಟ್ರದಲ್ಲಿ. ಅದರಲ್ಲಿ 24 NDA ಹಾಗೂ 24 ಇಂಡಿಯಾ ಒಕ್ಕೂಟ ಈಕ್ವಲ್ ಅಂತಿದೆ ಇಂಡಿಯಾ ಟುಡೇ ಸಮೀಕ್ಷೆ. ರಿಪಬ್ಲಿಕ್ ಟಿವಿ ಸಮೀಕ್ಷೆ ಪ್ರಕಾರ 29 NDAಗೆ, 19 ಇಂಡಿಯಾ ಒಕ್ಕೂಟಕ್ಕೆ. ಮೆಟ್ರೀಸ್ ಪ್ರಕಾರ 30ರಿಂದ 36 NDA ಪಾಲಾಗುತ್ತೆ ಅಂತಿದೆ. 13ರಿಂದ 19ರಲ್ಲಿ ಮಾತ್ರ ಇಂಡಿಯಾ ಒಕ್ಕೂಟ ಗೆಲುವನ್ನು ಸಾಧಿಸುತ್ತೆ. ಪಿ ಮಾರ್ಕ್ ಪ್ರಕಾರ 29ರಲ್ಲಿ NDA, 19ರಲ್ಲಿ ಇಂಡಿಯಾ ಒಕ್ಕೂಟ ಅನ್ನೋದು ಸಮೀಕ್ಷೆಗಳೇ ಹೇಳ್ತಾ ಇರುವಂತಹ ಅಂಕೆ ಸಂಖ್ಯೆ. ಹಾಗೆ ಎಬಿಪಿ ಪ್ರಕಾರ ಮಹಾರಾಷ್ಟ್ರದಲ್ಲಿ 22ರಿಂದ 26 NDA, 23ರಿಂದ 25 ಇಂಡಿಯಾ ಒಕ್ಕೂಟ. ಜಿ ನ್ಯೂಸ್ ಪ್ರಕಾರ 33ರಿಂದ 36 NDA, 13ರಿಂದ 19 ಇಂಡಿಯಾ ಒಕ್ಕೂಟ. ಒಟ್ಟಾರೆ ಪೋಲ್ ಆಫ್ ಪೋಲ್ ಗಮನಿಸ್ತಾ ಹೋದ್ರೆ ಮಹಾರಾಷ್ಟ್ರದಲ್ಲಿ NDAಗೆ 29 ಕ್ಷೇತ್ರಗಳಲ್ಲಿ ಗೆಲುವು ಸಿಕ್ಕರೆ ಇಂಡಿಯಾ ಒಕ್ಕೂಟಕ್ಕೆ 19 ಕ್ಷೇತ್ರಗಳಲ್ಲಿ ಗೆಲುವು ಸಿಗುತ್ತೆ ಎನ್ನುವುದು ಸಮೀಕ್ಷೆಗಳ ಹೇಳ್ತಾ ಇರುವಂತಹ ಲೆಕ್ಕ. ಎಸ್, ಹಾಗೆ ಬಿಹಾರದ ಚಿತ್ರಣ ನೋಡೋಣ. ಬಿಹಾರದಲ್ಲಿ ಸಮೀಕ್ಷೆ ಹೇಳ್ತಾ ಇರೋದು ಇಂಡಿಯಾ ನ್ಯೂಸ್ ಪ್ರಕಾರ 18 NDA, 22 India ಒಕ್ಕೂಟಕ್ಕೆ. NDT ಪ್ರಕಾರ 36 NDA, 4 India ಒಕ್ಕೂಟಕ್ಕೆ. ಬಹಳ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಇಂಡಿಯಾ ನ್ಯೂಸ್ ಪ್ರಕಾರ ಮಾತ್ರ ಕಮ್ಮಿ ಇದೆ NDAಗೆ. ಪಿ ಮಾರ್ಕ್ 37 ಅಂತ ಇದೆ NDAಗೆ, 3 ಇಂಡಿಯಾ ಒಕ್ಕೂಟಕ್ಕೆ ಅಂತಿದೆ. ಮೆಟ್ರಿಸ್ 32ರಿಂದ 37 NDAಗೆ, 2ರಿಂದ 7 ಇಂಡಿಯಾ ಒಕ್ಕೂಟ. ಇಂಡಿಯಾ ಟುಡೇ ಕೂಡ ಹೇಳ್ತಾ ಇರುವಂತದ್ದು 33 ಕ್ಷೇತ್ರಗಳಲ್ಲಿ ಬಿಹಾರದಲ್ಲಿ NDA ಒಕ್ಕೂಟ ಗೆಲುವನ್ನು ಸಾಧಿಸಿದ್ರೆ 7ರಲ್ಲಿ ಇಂಡಿಯಾ ಒಕ್ಕೂಟ ಗೆಲುವನ್ನು ಸಾಧಿಸಬಹುದು ಅನ್ನೋದು ಸಮೀಕ್ಷೆಗಳು ಹೇಳ್ತಾ ಇರುವಂತಹ ಲೆಕ್ಕಾಚಾರ. ಒಟ್ಟಾರೆ ಪೋಲ್ ಆಫ್ ಪೋಲ್ ಬಿಹಾರದಲ್ಲಿ 32 NDA, 8 India ಒಕ್ಕೂಟ ಅಂತಿದೆ. ಇಂಡಿಯಾ ನ್ಯೂಸ್ ಹೊರತುಪಡಿಸಿದ್ರೆ ಉಳಿದೆಲ್ಲವೂ ಕೂಡ 30ರ ಗಡಿ ದಾಟಿಸಿವೆ NDA ಪಾಲಿಗೆ, ಜೊತೆಗೆ ಎರಡಂಕಿ ದಾಟ್ತಾ ಇಲ್ಲ ಇಂಡಿಯಾ ಒಕ್ಕೂಟ. ಇದು ಸಮೀಕ್ಷಾ ಲೆಕ್ಕಾಚಾರ ಬಿಹಾರದ್ದು. ರಿಸಲ್ಟ್ ಹೀಗೆ ಇರುತ್ತಾ, ಏನಾಗುತ್ತೆ ಅನ್ನುವಂಥ ಕುತೂಹಲ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.